ನಗರದ ಸಾಲ್ಗಾಮಿ ರಸ್ತೆಯಲ್ಲಿರುವ ಮಲೆನಾಡು ಎಂಜಿನಿಯರಿಂಗ್ ಕಾಲೇಜಿನಲ್ಲಿಂದು ಪ್ರಾಧ್ಯಾಪಕರಿಗೆ, ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಒಂದು ದಿನದ ವಿಚಾರ ಸಂಕೀರ್ಣ ತರಬೇತಿ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಜೆ ಕೃಷ್ಣಯ್ಯ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಟೆಕ್ನಾಲಜಿ ಬದಲಾವಣೆಯಾಗುತ್ತಿರುವ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ಬದಲಾವಣೆ ತರಲು ಇಂತಹ ತರಬೇತಿ ಶಿಬಿರ ಪ್ರಯೋಜನವಾಗಲಿದೆ. ಹೊಸ ಹೊಸ ವಿಧಾನಗಳನ್ನು ನಾವು ಅನುಸರಿಸಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ ವಿಧಾನ ಮತ್ತು ಅವರ ಕಲಿಕೆಯ ಕ್ರಮಗಳಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
In the present scenario, so we need to update the things. So about the program, the Dr. Ezhil Vandan is highlighting the what are all the topics to be coverage and is highlighting about the program, and we need to eager to allow you eager to hearing what the kind of the training is to be begin by the Sagar. So in this, I think there are four sessions they have planned. In the first session, the changing scenario of higher education.
ಕಾಲೇಜಿನ ನಿರ್ದೇಶಕರಾದ ಡಾಕ್ಟರ್ ಎಸ್ ಪ್ರದೀಪ್ ಮಾತನಾಡಿ, ನೌಕರ ವರ್ಗಕ್ಕೆ ತರಬೇತಿ ನೀಡುವುದು ಅತ್ಯುತ್ತಮವಾಗಿದೆ. ಇದರಿಂದ ನಾವು ಕಾಲೇಜಿನಲ್ಲಿ ನಡೆಸುವ ಆಡಳಿತ, ಪಾಠ ಪ್ರವಚನಗಳಿಗೆ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
We should feel that this institution is ours. So similarly with all faculty, non-teaching staff, so when we can work in that spirit, certainly the quality of the institution will enhance. So I hope that the today's speaker is a very renowned speaker, so has given a lot of programs for different people across the state and also across the country. I think our faculty and non-teaching staff members should sit patiently and listen to him, whatever he is trying to tell us, and take the things so that it will be a betterment for the institution. So I once again thank the coordinators who have taken a lot of pain in organizing.
ವಿಶೇಷ ತರಬೇತಿ ಅಧಿಕಾರಿ ಎಎಚ್ ಸಾಗರ್ ಮಾತನಾಡಿ, ನಾವು ಆಡಳಿತಾತ್ಮಕ ದೃಷ್ಟಿಯಿಂದ ಹಾಗೂ ಇವತ್ತಿನ ಶಿಕ್ಷಣಕ್ಕೆ ತಕ್ಕಂತೆ ನಾವು ತರಬೇತಿ ಪಡೆದು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವುದು ಅಗತ್ಯವಿದೆ. ಇದರಿಂದ ನೌಕರರ ವರ್ಗದವರಿಗೆ ಹಾಗೂ ಪ್ರಾಧ್ಯಾಪಕರು ಮತ್ತು ಉಪನ್ಯಾಸಕರಿಗೆ ಉತ್ತಮ ಬೋಧನೆ ಮಾಡಲು ತರಬೇತಿ ಪಡೆಯುವುದು ಅವಶ್ಯಕ ಎಂದು ತಿಳಿಸಿದರು.
The amount of research papers being published, which are cutting edge, are quite remarkable. We are living in an Interesting era where everything that we believe to be true have been challenged differently. So we don't have a ground to stand on, which is quite shocking. We don't have a ground to stand on. So in this regard, Malenadu College of Engineering, Department of Civil Engineering and Mechanical Engineering have taken this initiative, which is phenomenal. I want all the engineering colleges to follow this. And you've been the trailblazers in this regard, because the moment we become seniors and take up important positions, we feel, we assume that we don't need training, which is quite unbelievable, because I train almost all the High Court judges here and all the senior police officers. And when we raise some questions, they are quite shocked, bewildered and petrified when we introduce them to things that they
ಕಾಲೇಜಿನ ನಿರ್ದೇಶಕರಾದ ಜಗದೀಶ್ ಚೌಡವಳ್ಳಿ ಮಾತನಾಡಿ, ಹೊಸ ಶಿಕ್ಷಣಕ್ಕೆ ತಕ್ಕಂತೆ ನಾವು ಬದಲಾವಣೆಗಳನ್ನು ಅಳವಡಿಸಿಕೊಂಡು ಉತ್ತಮ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಕಲಿಸಬೇಕಾಗಿದ್ದು, ಇದು ದೇಶದ ಬೆಳವಣಿಗೆಗೆ ಸಹಕಾರಿಯಾಗಲಿದ್ದು, ಅದರಂತೆ ಇಂದು ಇಂತಹ ತರಬೇತಿಗಳು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಟ್ರೆಜರರ್ ಆಗಿರ್ಬೋದು, ಜಾಯಿಂಟ್ ಸೆಕ್ರೆಟರಿ ಆಗಿರ್ಬೋದು, ಅವರ ಎಲ್ಲರ ಅನುಪಸ್ಥಿತಿಯಲ್ಲಿ ನಾನು ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಮೊದಲನೆಗೆ ಅದು ಗೌರವ ಅನ್ಕೊಂಡಿದ್ದೀನಿ. ಈ ಒಂದು ಸಭೆಯಲ್ಲಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಇತಿಹಾಸ ತಜ್ಞರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ತಜ್ಞರಾಗಿ ಹೊರಹೊಮ್ಮಿರ್ತಕ್ಕಂಥ ಸಾಗರ್ ಅವರೇ, ಈ ಕಾಲೇಜಿನ ಪ್ರಾಂಶುಪಾಲರೇ, ನಿರ್ದೇಶಕರಾದಂಥ ಪ್ರದೀಪ್ ಅವರೇ, ಮೆಕ್ಯಾನಿಕಲ್ ಮತ್ತು ಸಿವಿಲ್ ವಿಭಾಗದ ಮುಖ್ಯಸ್ಥರೇ, ಇಡೀ ನಮ್ಮ ಕಾಲೇಜಿಗೆ ಹೆಸರು ತಂದುಕೊಡಲು ಪ್ರಮುಖ ಕಾರಣರಾದಂಥ ಉಪನ್ಯಾಸಕರ ಹಾಗೂ ಬೋಧಕೇತರ ಸಿಬ್ಬಂದಿಗಳೇ, ಪತ್ರಕರ್ತ ಮಿತ್ರರೇ, ಇಂದು ಜಾಗತಿಕ ಮಟ್ಟದಲ್ಲಿ ಭಾರತ ಮತ್ತು ಕರ್ನಾಟಕವನ್ನು ಪ್ರತಿನಿಧಿಸ್ತಕ್ಕಂಥ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಹಾಸನ ಜಿಲ್ಲೆ, ಅದರಲ್ಲೂ ಹಾಸನ ಜಿಲ್ಲೆಗೆ ಹೆಚ್ಚಿನ ಹೆಸರು ತಂದು ಕೊಟ್ಟಂಥ 1960ರಲ್ಲಿ ಸ್ಥಾಪನೆಗೊಂಡಂಥ ಮಲೆನಾಡು ತಾಂತ್ರಿಕ.
ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕಲ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಜಿಲ್ ವರ್ಣನ್ಯಸ್, ಸಿವಿಲ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮೋಹನ್ ಕುಮಾರ್ ಚೌಹಾಣ್, ಮಲೆನಾಡು ಇಂಜಿನಿಯರಿಂಗ್ ಪ್ರಾಧ್ಯಾಪಕರು, ಉಪನ್ಯಾಸಕರು, ನೌಕರರು ಸೇರಿದಂತೆ ಇತರರು ಭಾಗವಹಿಸಿದ್ದರು.